ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Hello sir.
ಇದು ಟಾಟಾ ಏಸಿನ ಗಾಡಿ ಕಳ್ಸಿರೋದು?
ಹಾಂ ಸರ್, ಇದು ಟಾಟಾ ಏಸಿ ರೀ, ಹದಿನಾರು ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ?
ಇನ್ಸೂರೆನ್ಸು ಎಫ್ ಸಿ ಸರ ಲ್ಯಾಪ್ಸ್ ಆಗ್ಯಾವೆ ರೀ.
ಇದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಗಾಡಿ ಹೆಂಗೈತೆ ಹಂಗೆ ಸರ್. ಇವಾಗ ಗಾಡಿ ಇಂಜಿನ್ ಕೆಲಸ ಮಾಡಿ ಒಂದು ವರ್ಷ ಆತು ಸರ್ ಈಗ.
ಹಾಂ.
ಹಿಂದೆ ಟಯರು ಏಯ್ಟಿ ಪರ್ಸೆಂಟ್ ಅದ ಸರ, ಮುಂದೆ ಟೆಸ್ ಮುಂದೆ ಟಯರ್ ಒಂದು ತರ್ಟಿ ಪರ್ಸೆಂಟ್ ಅದಾವೆ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಅರವತ್ತ್ಮೂರು ಸಾವಿರ ಆಗೈತೆ ಸರ. ಇಂಜಿನ್ ಕೆಲಸ ಮಾಡ್ಸೇನಿ ರೀ, ಒಂದು ವರ್ಷ ಆತು ರೀ.
ಇಂಜಿನ್ ಕೆಲಸ ಮಾಡ್ತಿದ್ದೀರಾ?
ಹಾಂ, ಮಾಡ್ಸೀವಿ ಸರ. ಈಗ ಬೊಲರ್ ತರಕತ್ತೇನೆ ಸರ್ ನಾವು ಹೊಸದು.
ಹಾಂ ಹಾಂ ಹಾಂ
ಅದು ನಮ್ಮ ಅಣ್ಣ ತಗಂಡು ಎರಡು ವರ್ಷ ಆತು ಸರ್ ಈಗ.
ಹಾಂ.
ಅವಾಗ ಕಂತು ಕಟ್ಲಿಲ್ಲ ಸಂಬಂಧ ಇದನ್ನ ಒಯ್ಯಿ ಅಂತ ಹೇಳೀನಿ ಸರ.
ಹಾಂ.
ಅದನ್ನು ಈಗ ಸೇಲ್ ಮಾಡಾತ ಅಂತಂದು ಗಾಡಿ ಇಟ್ಟೇನೆ ಸರ್. ಗಾಡಿ ಮಾತ್ರ ಚೆನ್ನಾಗಿದೆ ಸರ್ ಇದು.
ಇಂಜಿನ್ ಕೆಲಸ ಎಲ್ಲ ಮಾಡ್ತಿದ್ದೀರಾ?
ಏ ಮಾಡ್ಸೀನಿ ಸರ, ಒಂದು ವರ್ಷ ಆತು ರೀ.
ಟಾಟಾ ಎ ಸಿ ಎಚ್ ಟಿನ ಗೋಲ್ಡ್ ಇದು?
Tata Ace H D sir, B S four engine.
H T.
ಹಾಂ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಇದು ಹದಿನಾರು ಹದಿನೇಳು ಕೊಡುತ್ತೆ ಸರ್.
ಹದಿನಾರು ಹದಿನೇಳು ಕೊಡುತ್ತೆ.
ಹಾಂ, ಕೊಡುತ್ತೆ.
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಸರ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ.
ಹಾಂ.
ಮತ್ತೇನಿಲ್ಲ ಸರ್.
ಮತ್ತೇನಿಲ್ಲ?
ಮತ್ತೇನು.
ಲೊಕೇಶನ್ ಇಲ್ಲ ಅಂದರೆ ಗಾಡಿ ಇರೋದು?
Hello sir.
Location ಇಲ್ಲ ಅಂದರೆ?
ಸರ್, ಹಾವೇರಿ ಡಿಸ್ಟಿಕ್, ಇದು ಗುತ್ಲ ಅಂತ.
ಹಾವೇರಿ ಡಿಸ್ಟಿಕ್.
ಗುತ್ಲ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅವರು ಮೂರು ಹೇಳ್ಯಾರ ರೀ ನಮ್ಮ ಅಣ್ಣಾರು.
ಮೂರು ಲಕ್ಷ?
ಹಾಂ, ಹೇಳ್ಯಾರ ಸರ್. ಹೆಚ್ಚು ಕಮ್ಮಿ ಆಗ್ಬೋದು ಸರ್, ಗಾಡಿ ನೋಡಿ ಇಂದ ಎಷ್ಟು ಎಷ್ಟು ಕಮ್ಮಿ ಆಕತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸರ, ಎರಡು ಎಪ್ಪತ್ತು ಫೈನಲ್ ಸರ್ ಅದು.
ಒಂದೆರಡು ಎಪ್ಪತ್ತು ಫೈನಲಾ?
ಹಾಂ, ಫೈನಲ್ ಸರ್ ಅದು.
ಟಾಟಾ ಏಸ್ ಎಚ್ ಟಿ ಎರಡು ಸಾವಿರದ
ಹದಿನಾರು sir, second owner, B S four engine.
Okay okay ಅಪ್ಪೆ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
Haveri district sir, last ಹಳ್ಳಿ ಸರ್ ಇದು ಗುತ್ಲ ಅಂತ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.